ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಸ್ಪೆಷಲ್ story ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರಾಘವೇಂದ್ರ ಹೆಗಡೆ ಹಿಲ್ಲೂರು. ವೀಕ್ಷಕರೇ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಹಿಂದುಳಿದ ತಾಲೂಕುಗಳಲ್ಲಿ ಒಂದಾದಂತಹ ಸಿದ್ದಾಪುರದಲ್ಲಿದ್ದೇವೆ. ಇಲ್ಲಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಶಿಕ್ಷಣ ಪ್ರಸಾರಕ ಸಮಿತಿಯವರು ಕಳೆದ ಎಂಟು ವರ್ಷಗಳ ಹಿಂದೆ ಒಂದು ಚೇತನ ಪಿ ಯು ಸೈನ್ಸ್ ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ. ವಿಶೇಷವಾಗಿ ಇಲ್ಲಿಯ ವಿದ್ಯಾರ್ಥಿಗಳು ಸೈನ್ಸ್ ಶಿಕ್ಷಣಕ್ಕೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಸಿ ಇ ಟಿ, ನೀಟ್ ಮತ್ತು ಜೆ ಇ ಕೋಚಿಂಗ್ ಸಲುವಾಗಿ ಸೌತ್ ಕೆನರಾ ಅಥವಾ ಹುಬ್ಳಿ ಧಾರವಾಡಕ್ಕೆ ಹೋಗುವುದನ್ನು ತಪ್ಪಿಸಿ ಇಲ್ಲಿಯೇ ಉತ್ತಮ ಶಿಕ್ಷಣ ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಕಾಲೇಜು ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿಯ ಸೌಲಭ್ಯಗಳೇನು, ಇಲ್ಲಿಯ ವ್ಯವಸ್ಥೆ ಏನು, ಇಲ್ಲಿನ ಹೆಚ್ಚುಗಾರಿಕೆ ಏನು, ಯಾವೆಲ್ಲ ಅವಕಾಶಗಳಿವೆ ಅನ್ನೋದನ್ನು ಇಲ್ಲಿಯ ಪ್ರಾಂಶುಪಾಲರಿಂದ ನಾವು ಕೇಳಿ ತಿಳ್ಕೊಳ್ಳೋಣ. ಮತ್ತೊಮ್ಮೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಈ ಕಾಲೇಜಿನ ವಿಶೇಷತೆಗಳನ್ನು, ಈ ಕಾಲೇಜಿನ ಸೌಲಭ್ಯಗಳನ್ನು, ಈ ಕಾಲೇಜಿನ ಸಾಧನೆಗಳನ್ನು ತಿಳಿಸ್ಲಿಕ್ಕೆ ಪ್ರಾಂಶುಪಾಲರಾದ ಶ್ರೀಯುತ ರಾಜು ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಶ್ರೀಯುತರೇ, ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ರಾಜು ಭಟ್ರೆ, ನಿಮ್ಮ ಈ ಕಾಲೇಜು ನಡೆದು ಬಂದ ದಾರಿ, ಇಲ್ಲಿಯ ಮೈಲುಗಲ್ಲುಗಳನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸಿ.
Chetana science P U college ಇದು ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಿಂದ ಪ್ರಾರಂಭ ಆಗಿದೆ. ಎಂಟು ವರ್ಷಗಳಲ್ಲಿ ಗಮನಾರ್ಹವಾದಂತಹ ಸಾಧನೆಯನ್ನು ಕೂಡ ಮಾಡಿದೆ. ರಾಜ್ಯ ಮಟ್ಟದಲ್ಲಿ ಒಂದು ಮೊದಲನೇ ರ್ಯಾಂಕು ಹಾಗೂ ರಾಜ್ಯ ಮಟ್ಟದಲ್ಲಿ ಒಂದು ಐದನೇ ರ್ಯಾಂಕನ್ನು.
ಇಲ್ಲಿಯವರೆಗೆ ಸಾಮಾನ್ಯವಾಗಿ ಎಷ್ಟು ವಿದ್ಯಾರ್ಥಿಗಳು ಒಂದು ಓದು ಕಲಿತು ಹೊರಗೆ ಬಿದ್ದು ಮೆಡಿಕಲ್ಲು ಅಥವಾ ಇಂಜಿನಿಯರಿಂಗ್ ಫೀಲ್ಡಲ್ಲಿ ತಮ್ಮ ಇದನ್ನು ಮಾಡಿದ್ದಾರೆ ಅಂತ ಹೇಳ್ತೀರಿ?
ಸುಮಾರು ಎಂಟು ವರ್ಷಗಳಲ್ಲಿ ಒಂದು ಮೂವತ್ತೈದರಿಂದ ಐವತ್ತು ಜನ ವಿದ್ಯಾರ್ಥಿಗಳು ಮೆಡಿಕಲ್ ಕೋರ್ಸ್ಗಳಿಗೆ ಹೋಗಿದ್ದಾರೆ.
ಓಕೆ
ಒಂದು ಐವತ್ತರಿಂದ ಅರವತ್ತು ಜನ ಇಂಜಿನಿಯರಿಂಗ್ ಆಗಿದ್ದಾರೆ.
ಓಕೆ
ಹಾಗೆಯೇ ಜರ್ನಲಿಸಮು, ಆಮೇಲೆ ಬೇರೆ ಬೇರೆ ಫೀಲ್ಡ್ಗಳಿಗೂ ಕೂಡ ಹೋಗಿದ್ದಾರೆ.
ಹ್ಞೂ ಅಂದರೆ ಅತ್ಯುತ್ತಮ ವಿದ್ಯಾರ್ಥಿಗಳನ್ನು ರೂಪಿಸುವಲ್ಲಿ ಕೊಡುಗೆ ಕೊಡ್ತಾ ಇದೆ ಅಂತೇಳಿ.
ಹೌದು.
ಸೊ ಇವಾಗ ನಾವು ಸೈನ್ಸ್ ಬ್ಯಾಕ್ಗ್ರೌಂಡು ಕೇವಲ ಸೈನ್ಸನ್ನು ಮಾತ್ರ ಇಲ್ಲಿ ಆರಂಭಿಸಿರುವುದಕ್ಕೆ ಹಿನ್ನೆಲೆಯನ್ನು ಮತ್ತು ಅದಕ್ಕೆ ಪೂರಕವಾಗಿ ಯಾವ್ಯಾವ ರೀತಿಯ ಕೋಚಿಂಗು ಇದು ಸೌಲಭ್ಯ ಇದೆ ನಿಮಗೆ, ಸಿ ಇ ಟಿ ಇರ್ಬೋದು, ಜೆ ಇ ಇರ್ಬೋದು, ಈ ರೀತಿ.
ನಮ್ಮ ಉತ್ತರ ಕನ್ನಡದಲ್ಲಿ ಸಿದ್ದಾಪುರದಂತಹ ಒಂದು ಅತ್ಯಂತ ಹಿಂದುಳಿದ ವರ್ಗಗಳಲ್ಲಿ ಅಥವಾ ಹಿಂದುಳಿದಿರುವಂತಹ ಪ್ರದೇಶಗಳಲ್ಲಿ ಇವತ್ತಿನ ಈ ಸ್ಪರ್ಧಾತ್ಮಕ ಜಗತ್ತಿಗೆ ಒಂದಿಷ್ಟು ಸ್ಪರ್ಧೆಯನ್ನು ಒಡ್ಡುವಂತಹ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗಲಿ ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿ ಸೈನ್ಸ್ ಪಿ ಯು ಕಾಲೇಜನ್ನು ನಮ್ಮ ಸಮಿತಿ ಪ್ರಾರಂಭ ಮಾಡಿದೆ. ಆ ಸ್ಪರ್ಧಾತ್ಮಕ
ಅಂದರೆ ಫೋಕಸ್ ಇರಬೇಕು ಸೈನ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚಿನ, ಅವ್ರಿಗೆ ಯಾವ್ಯಾವ ರೀತಿಯ ಸೌಲಭ್ಯ ಬೇಕು, ಯಾವ ರೀತಿಯ ಕೋಚಿಂಗ್ ಬೇಕು, ಎಲ್ಲವೂ ಸಿಗುವಾಗಬೇಕು ಅನ್ನೋ ಉದ್ದೇಶ.
ಹೆಚ್ಚಿನ ಹೌದು.
ಹ್ಞೂ
ಇಲ್ಲಿ J double E, C E T, NEET ಈ ಎಲ್ಲ ವಿಶೇಷವಾದಂತಹ ಕೋಚಿಂಗ್ಗಳನ್ನು ಕೊಡ್ತಾ ಇದ್ದೇವೆ ನಾವಿಲ್ಲಿ ವಿದ್ಯಾರ್ಥಿಗಳಿಗಾಗಿ.
ಹ್ಞೂ ಅದು ಪಾಠದ ಈ ಅವಧಿಯಲ್ಲೇ ನಡೀತದೆಯೋ ಅಥವಾ ಎಂಡಿಗೆ ಆರಂಭದಲ್ಲಿ ಅಥವಾ ವೀಕೆಂಡಿಗೆ ನಡೀತದೆಯೋ, ಯಾವ ರೀತಿಯ ಸೌಲಭ್ಯ?
ವಾರದ ಕೊನೆಯಲ್ಲಿ ಅಂದರೆ ರವಿವಾರ ರವಿವಾರ ನಾವು ಸಿ ಇ ಟಿ ಕ್ಲಾಸಸ್ಗಳನ್ನು, ಅದು ಹೊರಗಡೆಯಿಂದ ಒಳ್ಳೆಯ ಅನುಭವಿ ಉಪನ್ಯಾಸಕರನ್ನು ಕರೆಸಿ ಸಿ ಇ ಟಿ ಕ್ಲಾಸ್ಗಳನ್ನು ಮಾಡಿಸ್ತಾ ಇದ್ದೇವೆ.
ಈ ಜೆ ಇ ಮತ್ತು ನೀಟ್ ಇದಕ್ಕೆ ಅದು ಯಾವ ರೀತಿ ನಡೆಯುತ್ತೆ ಕೋಚ್?
ಅದಕ್ಕೂ ಕೂಡ ನಾವು ಹೊರಗಡೆಯಿಂದನೇ ಕರೆಸ್ತಾ ಇದ್ದೇವೆ. ಸ್ಪೆಷಲಾಗಿ ವಿಶೇಷ ಸೆಷನ್ಗಳನ್ನು ಅವರಿಗೆ ಮಾಡಿ ಔಟ್ಸೈಡಿಂದ ನಾವು ಅನುಭವಿ ಉಪನ್ಯಾಸಕರನ್ನು ಕರೆಸಿ ಅವರಿಗೆ ಶಾರ್ಟ್ಕಟ್ ಮೆಥಡ್ಗಳನ್ನು ಹೇಳುವ ಮೂಲಕ ಕೋಚಿಂಗನ್ನು ಕೊಡ್ತಾ ಇದ್ದೇವೆ ಅವರಿಗೆ.
ಹ್ಞೂ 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 ಕರೆಕ್ಟ್. ಇನ್ನು subject wise P U C ಸೈನ್ಸಿಗೆ ಯಾವ್ಯಾವ ರೀತಿಯ ಕಾಂಬಿನೇಷನ್ ಇದೆ ಸರ್ ನಿಮ್ಮ ಕಾಲೇಜಲ್ಲಿ?
ವಿಜ್ಞಾನ ಮಾದರಿ ಅಂದ ತಕ್ಷಣ P C M B physics, chemistry, maths, biology ಇದೆ. ಅದರ ಜೊತೆಯಲ್ಲಿ ಬಯಾಲಜಿ ಮತ್ತು ಕಂಪ್ಯೂಟರ್ ಸೈನ್ಸಲ್ಲಿ ಚಾಯ್ಸಿಂಗ್ ಇದೆ.
ಓಕೆ,
ಇನ್ನು ಭಾಷಾ ವಿಷಯಕ್ಕೆ ಬಂದರೆ ಇಂಗ್ಲೀಷ್ ಕಂಪಲ್ಸರಿ ಇರ್ತದೆ ವಿಜ್ಞಾನ ಮಾದರಿಗೆ.
ಕರೆಕ್ಟ್ ಕರೆಕ್ಟ್.
kannada ಮತ್ತು ಸಂಸ್ಕೃತದಲ್ಲಿ ಚಾಯ್ಸಿಂಗ್ ಇರ್ತದೆ. ಇವಾಗ ಈಗ ಮುಂದಿನ ವರ್ಷ ಅಕಾಡೆಮಿಕ್ ಇಯರಿಂದ ನಾವು ಹಿಂದಿಯನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೇವೆ,
ಭಾಷಾ ವಿಷಯ ಮತ್ತೊಂದು ಹೆಚ್ಚುವರಿ ಸೇರ್ಪಡೆ.
ಸೇರ್ಪಡೆ ಆಗ್ತಾ ಇದೆ.
ಸೊ ಇದು ಒಂದು ಅಕಾಡೆಮಿಕ್ ವಿಷಯ ಆದರೆ, ಅಕಾಡೆಮಿಕ್ ಹೊರತಾಗಿ ಒಂದು ಏನು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಯಾವ ರೀತಿ ಎಕ್ಸ್ಪೋಸರು ಅಥವಾ ಅವಕಾಶಗಳಿವೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಕಾಲೇಜಿನ ಗುರಿ. ಆ ಉದ್ದೇಶಕ್ಕಾಗಿ ನಾವು ಕೇವಲ ಕಾಂಪಿಟೇಟಿವ್ ಕೋಚಿಂಗ್ಗಳನ್ನು ಅಲ್ಲದೇ ಥಿಯರಿಯ ಜೊತೆ ಜೊತೆಯಲ್ಲಿ ಸ್ಪೋರ್ಟ್ಸು ಮತ್ತು ಕಲ್ಚರಲ್ ಡಿಪಾರ್ಟ್ಮೆಂಟ್ಗಳಲ್ಲಿಯೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ.
ಹ್ಞೂ ಹ್ಞೂ
ಬೇಕಾದಷ್ಟು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೂ ಕೂಡ ಸಾಧನೆಯನ್ನು ಮಾಡಿರುವಂತಹ ಅನೇಕ ವಿದ್ಯಾರ್ಥಿಗಳಿದ್ದಾರೆ.
ಓಕೆ.
ಅವರೆಲ್ಲರೂ ಕೂಡ ಉದಾಹರಣೆಗೆ ಸಿಗುತ್ತಾರೆ.
ಹ್ಞೂ ಹ್ಞೂ
ಬರುವ ವಿದ್ಯಾರ್ಥಿಗಳಿಗೂ ಕೂಡ ಅದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಂತಂದರೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಪಡ್ಕೊಂಡು ನಾವು ಅವರಿಗೆ ಕೋಚಿಂಗನ್ನು ಕೊಡಬೇಕು ಅನ್ನುವಂಥ ಉದ್ದೇಶವೂ ಕೂಡ ಇದೆ.
ಹ್ಞೂ ಹ್ಞೂ ಕ್ರೀಡಾ ಚಟುವಟಿಕೆ ಮತ್ತು ಸಾಂಸ್ಕೃತಿಕ ಎರಡೂ ಸಹಿತ.
ಎರಡಕ್ಕೂ ಸೇರಿ
ಕರೆಕ್ಟ್. ಈ ವರ್ಷ ಏನಾದರೂ ಆ ದಿಶೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿದ್ದಾರೆ? ಈ
ಇದ್ದಾರೆ, ಖಂಡಿತ ಇದ್ದಾರೆ. ಸ್ಪೋರ್ಟ್ಸ್ ವಿಭಾಗದಲ್ಲಿ ನಾವು ಜಿಲ್ಲಾ ಮಟ್ಟದವರೆಗೂ ಕೂಡ ಸಾಕಷ್ಟು ಕಾಂಪಿಟೇಷನ್ಗಳನ್ನು ಕೊಡ್ತಾ ಇದ್ದೇವೆ. ಹಾಗೆ ಈಗ ರಾಜ್ಯ ಮಟ್ಟಕ್ಕೂ ಕೂಡ ನಮ್ಮ ವಿದ್ಯಾರ್ಥಿ ಸ್ಪರ್ಧೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಸಾಂಸ್ಕೃತಿಕ ವಿಭಾಗದಲ್ಲಿಯೂ ಕೂಡ ಇತ್ತೀಚೆಗೆ ನಡೆದಿರುವಂತಹ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸುಮಾರು ಇಪ್ಪತ್ತೆರಡು ಸ್ಪರ್ಧೆಗಳಲ್ಲಿ ಹದಿನೈದು ಸ್ಪರ್ಧೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಪ್ರಶಸ್ತಿಯನ್ನು ಪಡ್ಕೊಂಡು ಬಂದಿರುವಂತಹ ಸಾಧನೆಯನ್ನು ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಕ್ಕೆ ಅವರು ಕ್ವಾಲಿಫೈ ಆಗಿರ್ತಾರೆ.
ಯಾವುದು ಜಿಲ್ಲಾ ಮಟ್ಟದಲ್ಲ ಅಥವಾ ತಾಲೂಕು ಮಟ್ಟದಲ್ಲಿ ಕ್ವಾಲಿಫೈ ಆಗಿದ್ದಾರೆ. ಸೊ ಇವಾಗ ಒಂದು ವೇಳೆ ಹೊರಗಡೆಯಿಂದ ಅಥವಾ ತುಂಬ ದೂರದ ಹಳ್ಳಿಯಿಂದ ಅಥವಾ ಬೇರೆ ತಾಲೂಕಿನಿಂದ ಇಲ್ಲಿ ಬಂದು ಶಿಕ್ಷಣ ಪಡೆಯುವ ಉದ್ದೇಶ ಇದ್ದರೆ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಈ ರೀತಿಯ ಫೆಸಿಲಿಟಿಗಳಿವೆಯಾ?
ಹೌದು, ಸಿದ್ದಾಪುರದ ತಾಲೂಕನ್ನು ಬಿಟ್ಟು ಆಚೆಯಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಸುಸಜ್ಜಿತವಾದಂತಹ ಹಾಸ್ಟೆಲ್ ವ್ಯವಸ್ಥೆ ಇರ್ತದೆ.
ಹ್ಞೂ ಹ್ಞೂ
ಪ್ರತಿ ಮೂವತ್ತು ವಿದ್ಯಾರ್ಥಿಗೆ ಒಬ್ಬ ವಾರ್ಡನನ್ನು ನೇಮಕ ಮಾಡಿರ್ತೇವೆ.
ಹ್ಞೂ ಹ್ಞೂ
ಆ ಹಾಸ್ಟೆಲಲ್ಲಿ ಸ್ಟಡಿ ಅವರ್ ಕೂಡ ಇರ್ತದೆ. ಹಾಸ್ಟೆಲಲ್ಲಿಯೇ ಸ್ಟಡಿ ಅವರ್ ಇರ್ತದೆ ಪ್ರತ್ಯೇಕವಾಗಿ.
ಹ್ಞೂ ಹ್ಞೂ
ಕಾಲೇಜ್ ಅವಧಿಯನ್ನು ಬಿಟ್ಟು ಹಾಸ್ಟೆಲಲ್ಲಿಯೂ ಕೂಡ ಸ್ಟಡಿ ಅವರ್ಸ್ ಮಾಡಿಕೊಡ್ತಾ ಇದ್ದೇವೆ. ಹಾಗೆಯೇ ಸಿದ್ದಾಪುರ ತಾಲೂಕಿನ ಸುತ್ತಮುತ್ತಲಿಂದ ಬರಬಹುದಾದಂಥ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತಾ ಇದ್ದೇವೆ.
ಸೊ ಈಗ ಸದ್ಯಕ್ಕೆ ಎಷ್ಟು ಸ್ಟ್ರೆಂತ್ ಇದ್ದಾರೆ ಮತ್ತು ಸಬ್ಜೆಕ್ಟ್ ವೈಸು ಹೇಗೆ ಎಲ್ಲ ಇದಕ್ಕೂ ಇದ್ದಾರೆ, ನುರಿತ ಪ್ರಾಧ್ಯಾಪಕರು ಇದರನ್ನು ವ್ಯವಸ್ಥೆ ಮಾಡಿದಾರೋ ಅದಕ್ಕೆ ಯಾವ ರೀತಿ?
ಹೌದು, ನಮ್ಮಲ್ಲಿ ಇರುವಂತಹ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಎಲ್ಲ ಕನಿಷ್ಠ ಐದು ವರ್ಷಗಳ ಅನುಭವ ಹೊಂದಿರುವಂತಹ ಉಪನ್ಯಾಸಕರನ್ನೇ ನೇಮಕ ಮಾಡಿಕೊಂಡಿದ್ದೇವೆ.
ಹ್ಞೂ
ಸುಮಾರು ಹತ್ತು ಜನ ಉಪನ್ಯಾಸಕರು ಈಗ ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹ್ಞೂ ಕರೆಕ್ಟ್ ಕರೆಕ್ಟ್
ಅದರ ಜೊತೆಯಲ್ಲಿ ಬೋಧಕೇತರ ಸಿಬ್ಬಂದಿಗಳನ್ನು ಕೂಡ ನೇಮಕಾತಿ ಮಾಡ್ಕೊಂಡಿದ್ದೇವೆ.
ಸರಿ, ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ರೀತಿಯ ಸೌಲಭ್ಯವನ್ನು ನೀವು ಕಲ್ಪಿಸಿದಿರಿ ಅಂತೇಳಿ.
ಹೌದು
ಸೊ ಈಗ ಮುಂಬರುವ ಹೊಸ ಏನು ಶೈಕ್ಷಣಿಕ ವರ್ಷ ಇದೆ, ಅದಕ್ಕೇನಾದರೂ ಹೊಸ ಯೋಜನೆ ಏನಾದರೂ ಇದೆಯಾ? ಈಗ ಇಪ್ಪತ್ತಾರು ಇಪ್ಪತ್ತೇಳರಿಂದ ಶುರುವಾಗೋ ಬ್ಯಾಚಿಗೆ ಏನಾದರೂ ಹೊಸ ಯೋಜನೆ ಹಾಕ್ಕೊಂಡಿದ್ದೀರಾ ಅಂತೇಳಿ.
ಹೌದು, ನಾವು ಈಗಾಗಲೇ ನಮ್ಮಲ್ಲಿ ಸಾಧನೆಗೈದಿರುವಂತಹ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ.
ಹ್ಞೂ
ಅದರ ಜೊತೆಯಲ್ಲಿಯೂ ಕೂಡ ಈಗ ಯಾರು ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿಂದುಳಿದಂತಹ ವಿದ್ಯಾರ್ಥಿಗಳಿರ್ತಾರೆ, ಅಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ತರಗತಿಯನ್ನು ಕೊಟ್ಟು ಅಲ್ಲಿ ಅವರು ಓದಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಆ ರೀತಿಯ ಶಾಲಾ ಅವಧಿ ಮುಗಿದ ಮೇಲೆ, ನಮ್ಮ ಕಾಲೇಜಿನ ಟೈಮಿಂಗ್ ಮುಗಿದ ಮೇಲೆ ಅವರಿಗೆ ರೆಮಿಡಿಯಲ್ ಕ್ಲಾಸಸ್ಗಳನ್ನು ಮಾಡ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಪ್ರತಿ ರವಿವಾರ ನಾವು ಹೊರಗಡೆಯಿಂದ ನುರಿತ ಉಪನ್ಯಾಸಕರನ್ನು ಕರೆಸಿ ಅವರಿಗೆ ಅವರಿಂದ ಬೋಧನೆಗಳನ್ನು ಮಾಡಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಕರೆಕ್ಟ್
ಹಾಗೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಮ್ಮಲ್ಲಿ ತಾಂತ್ರಿಕೃತವಾಗಿ ಇರುವಂತಹ ಎಲ್ಲ ಬೋಧನಾ ವ್ಯವಸ್ಥೆಗಳನ್ನು ಕೂಡ ನಾವು ಜಾರಿ ಮಾಡ್ತಾ ಇದ್ದೇವೆ ಮುಂದಿನ ವರ್ಷದಿಂದ.
ಕರೆಕ್ಟ್ ಕರೆಕ್ಟ್ ಅಂದರೆ ಇಲ್ಲಿ ಸೇರಿದ ವಿದ್ಯಾರ್ಥಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಏನು ಅಕಾಡೆಮಿಕ್ ಆಗಿ ಆತ ಏನು ಸುಧಾರಣೆ ಆಗಬೇಕು ಆ ರೀತಿ ಎಲ್ಲ ಕ್ರಮವನ್ನು ಕೈಗೊಂಡಿದ್ದೀರಿ.
ಹೌದು, ಅಂದರೆ ವಿದ್ಯಾರ್ಥಿಗಳಿಗೆ, ಎಲ್ಲ ಪಾಲಕರಿಗೂ ಕೂಡ ವಿದ್ಯಾರ್ಥಿಗಳ ತನ್ನ ಮಗು ಸರ್ವಾಂಗೀಣವಾದಂತಹ ಬೆಳವಣಿಗೆಯನ್ನು ಹೊಂದಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ನಮ್ಮಲ್ಲಿ ಕೊಡ್ತೇವೆ.
ಹ್ಞೂ ಕರೆಕ್ಟ್. ಯಾವುದೋ ಒಂದು ವಿಷಯದಲ್ಲಿ ಹಿಂದುಳಿಬಾರ್ದು ಈ ರೀತಿ,
ಹಿಂದುಳಿಬಾರದು ಅನ್ನುವಂಥ ಕಾರಣಕ್ಕಾಗಿ ಅವರಿಗೆ ಯಾವುದು ಆಸಕ್ತಿದಾಯಕ ವಿಚಾರಗಳಿರ್ತಾವಲ್ಲ ಅಂತಹ ವಿಷಯಗಳಲ್ಲಿಯೇ ನಾವು ಮುಂದುವರಿಲಿಕ್ಕೆ ಅವಕಾಶಗಳನ್ನು ಕೊಡ್ತಾ ಇದ್ದೇವೆ. ಈಗ ಚಿತ್ರಕಲೆ ಇರ್ಬೋದು, ಅಥವಾ ಕಲ್ಚರಲ್ ಯಾವುದೇ ಆ್ಯಕ್ಟಿವಿಟೀಸ್ಗಳಿರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಅಥವಾ ಕಾಂಪಿಟೇಟಿವ್ ವಿಚಾರಗಳಿರ್ಬೋದು, ಸ್ಪರ್ಧಾತ್ಮಕವಾದಂಥ ವಿಚಾರಗಳಿರ್ಬೋದು, ಎಲ್ಲ ವಿಭಾಗಗಳಲ್ಲಿಯೂ ಕೂಡ
ಅಥವಾ ಸಬ್ಜೆಕ್ಟಲ್ಲೂ ಒಬ್ಬರು ಸ್ವಲ್ಪ ಮ್ಯಾಥ್ಸಲ್ಲಿ ಹಿಂದುಳಿತಾರೆ, ಕೆಲವೊಬ್ಬರು ಫಿಸಿಕ್ಸಲ್ಲಿ ಹಿಂದುಳಿತಾರೆ, ಅವರಿಗೆ ಅಡಿಷನಲ್ ಕ್ಲಾಸಸ್ ಅನ್ನು ತೆಗೆದು
ಅಂತ ಕ್ಲಾಸಸ್ಗಳನ್ನು ಕೊಡ್ತಾ ಇದ್ದೇವೆ. ನುರಿತ ಉಪನ್ಯಾಸಕರನ್ನು ಕರೆಸಿ ಅವರಿಂದ ವಿಶೇಷ ತರಗತಿಗಳನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಆ ವಿಷಯವನ್ನು ಮನವರಿಕೆ ಮಾಡಿಕೊಡ್ತೀರಿ ಅಂತ ಹೇಳಿದ್ರು.
ಹೌದು, ಮತ್ತು ನಮ್ಮಲ್ಲಿ ವಿದ್ಯಾರ್ಥಿಗಳ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಲಿಕ್ಕೆ ಪ್ರತಿ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಮೆಂಟರ್ ಸಿಸ್ಟಮನ್ನು ಇಟ್ಕೊಂಡಿದ್ದೇವೆ.
ಕರೆಕ್ಟ್
ಆ ಮೆಂಟರ್ ಸಿಸ್ಟಮ್ ಏನು ಮಾಡ್ತಾರೆ, ಪ್ರತಿ ವಿದ್ಯಾರ್ಥಿಯನ್ನು ಸರ್ವಾಂಗೀಣ ಪ್ರಗತಿಯನ್ನು ಅವರು ರಿಪೋರ್ಟ್ ಮಾಡ್ತಾ ಇರ್ತಾರೆ. ಅವರು ಅದನ್ನು ಅಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಏನಾದರೂ ಕುಂಠಿತ ಆದರೆ ತಕ್ಷಣಕ್ಕೆ ಅದಕ್ಕೆ ಏನು ವ್ಯವಸ್ಥೆಗಳು ಬೇಕು ಸುಧಾರಿಸ್ಕೊಳ್ಳಿಕ್ಕೆ ಅನ್ನೋದನ್ನು ಅವರು ಪ್ರತಿ ಮೆಂಟರ್ಗಳು ಮಾಡ್ತಾ ಹೋಗ್ತಾರೆ.
ಕರೆಕ್ಟ್. ಈಗ ಈ ಭಾಗದ ಉತ್ತರ ಕನ್ನಡ ಭಾಗದ ಪಾಲಕರ ವಿಷಯ ವಿಚಾರ ಏನಂತಂದರೆ, ಸೊ ಸೈನ್ಸಲ್ಲಿ ಅವರಿಗೆ ಮುಂದೆ ಏನು ಬೇರೆ ಬೇರೆ ಕೋರ್ಸಿಗೆ ಅನುಕೂಲ ಆಗಬೇಕು ಅಂತಾದರೆ ನಾವು ಒಂದ ಮಂಗಳೂರು ಸೌತ್ ಕೆನರಾ ಕಡೆ ಹೋಗಬೇಕು, ಇಲ್ಲ ಅಂತಂದ್ರೆ ಹುಬ್ಳಿ ಧಾರವಾಡಕ್ಕೆ ಹೋಗಬೇಕು. ಅಲ್ಲಿ ಸೇರಿಸಿದ್ರೆ ಒಳ್ಳೇದಾಗತ್ತೆ. ನೆಕ್ಸ್ಟು ಸಿ ಇ ಟಿ ಇರ್ಬೋದು, ಜೆ ಇ ಇ ಇರ್ಬೋದು, ಅಥವಾ ನಿಮ್ಮ ನೀಟ್ ಇರ್ಬೋದು, ಈ ರೀತಿ ಅನುಕೂಲ ಆಗುತ್ತೆ ಅಲ್ಲಿ ಕಳಿಸಿದ್ರೆ ಮಾತ್ರ ಅನ್ನೋದಿದೆ. ಅದಕ್ಕೆ ಏನು ಪರ್ಯಾಯವಾಗಿ ನೀವು ನಿಮ್ಮ ಕಾಲೇಜಲ್ಲಿ ಯಾವ ಸೌಲಭ್ಯ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ನೀವು ಗಮನಿಸಿರ್ಬೋದು, ಮಂಗಳೂರು ಪದ್ಧತಿಯ ಶಿಕ್ಷಣ ವ್ಯವಸ್ಥೆಯನ್ನೇ ಜಾರಿಗೆ ಮಾಡುವಂತಹ ಪದ್ಧತಿಯನ್ನು ಈ ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದೇವೆ.
ಕರೆಕ್ಟ್.
ಥೇರಿ ಕ್ಲಾಸ್ಗಳ ಜೊತೆ ಜೊತೆಯಲ್ಲಿಯೇ ಸಿ ಇ ಟಿ ಕ್ಲಾಸ್ಗಳನ್ನು ಕೂಡ ನಾವು ಶಾ ಕಾಲೇಜಿನ ಅವಧಿಯಲ್ಲಿಯೇ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದನ್ನು ಮುಂದಿನ ಅಕಾಡೆಮಿಕ್ ಇಯರ್ನಿಂದ ನಾವು ಅದನ್ನು ಪ್ಲಾನ್ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಜೊತೆಗೆ ಹಾಸ್ಟೆಲ್ ವ್ಯವಸ್ಥೆ, ಆವಾಗಲೇ ಹೇಳಿದಾಗೆ ಆ ಹಾಸ್ಟೆಲಲ್ಲಿಯೂ ಕೂಡ ವಿದ್ಯಾರ್ಥಿಗಳನ್ನು ಸರ್ವಾಂಗೀಣ ಪ್ರಗತಿ ಆಗಬೇಕು, ಸುಮ್ಮನೆ ಅವ್ರೇನೋ ಕಾಲಹರಣ ಮಾಡ್ಕೊಂಡು ಹೋದರು ಅನ್ನುವಂಥ ಉದ್ದೇಶಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಉದ್ದೇಶಕ್ಕಾಗಿ ನಾವು ಕಾಲೇಜಲ್ಲಿ ಮೊಬೈಲನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ದೇವೆ.
ಕರೆಕ್ಟ್.
ಈಗಿನ ಜನ್ರೇಷನಿಗೆ ಮೊಬೈಲ್ ಅನಿವಾರ್ಯ ಅನ್ನುವಂಥ ಪರಿಸ್ಥಿತಿ ಇದ್ರೂ ಕೂಡ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಡಲಿ ಅನ್ನೋ ಉದ್ದೇಶಕ್ಕಾಗಿ ಹಾಸ್ಟೆಲಲ್ಲಿಯೂ ಕೂಡ ವಾರ್ಡನ್ಗಳನ್ನು ಇಟ್ಟು ಅವರು ಸ್ಟಡಿ ಅವರ್ಗಳನ್ನು ಮುಂದುವರಿಸಬೇಕು.
ಅಲ್ಲ. ಹ್ಮ್ ಹ್ಮ್
ಮತ್ತು ನಮ್ಮ ಕಾಲೇಜಲ್ಲಿಯೂ ಕೂಡ ಬೇಕಾದಷ್ಟು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿಗೆ ಬುಕ್ಸ್ ಇರುವಂಥ ಒಂದು ಲೈಬ್ರರಿ ಇದೆ.
ಕರೆಕ್ಟ್.
ಆ ಲೈಬ್ರರಿಯನ್ನು ಕೂಡ ಅವರು ಬಳಸ್ಕೊಳ್ಳಿ ಅಂತೇಳಿ. ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಯ ವೈಯಕ್ತಿಕವಾಗಿರುವಂತಹ ಎಲ್ಲ ಲೋಪದೋಷಗಳನ್ನು ಕೂಡ ಸರಿಪಡಿಸುವಂಥ ವ್ಯವಸ್ಥೆ ನಮ್ಮ ಮೆಂಟರ್ ಸಿಸ್ಟಮ್ ಕೂಡ ಮಾಡ್ತಾ ಹೋಗ್ತಾ ಮಾಡ್ತಾ ಇದ್ದೇವೆ.
ವೈಯಕ್ತಿಕ ವೈಯಕ್ತಿಕ ಕಾಳಜಿ ವಹಿಸಿ ಇದು ಮಾಡ್ತೀರಿ ಅಂತ. ಸೊ ಅಲ್ಲಿಗೆ ಈ ಜಿಲ್ಲೆಯ ವಿದ್ಯಾರ್ಥಿಗಳು ಸೊ ಉತ್ತಮವಾದಂಥ ಒಂದು ಪಿ ಯು ಸಿ ಶಿಕ್ಷಣಕ್ಕಾಗಿ ಹೊರಗಡೆ ಹೋಗುವುದನ್ನು ತಪ್ಪಿಸಿ ಇಲ್ಲೇ ಎಲ್ಲ ಸೌಲಭ್ಯ ಸಿಗಬೇಕು ಅನ್ನೋದು ನಿಮ್ಮ ಮೂಲ ಉದ್ದೇಶ ಅಂತೇಳಿ.
ಹೌದು, ಏನಂತ ಏನಾಗಿದೆ ಅಂತ ಕೇಳಿದ್ರೆ, ನಮ್ಮ ಉತ್ತರ ಕನ್ನಡ ಭಾಗದ ಅದರಲ್ಲಿಯೂ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಈ ರೀತಿಯ ಭಾಗಗಳಲ್ಲಿ ಹೆಚ್ಚಿನ ಪಕ್ಷ ಎಲ್ಲ ಮಂಗಳೂರು ಕಡೆಗೆ ಹೋಗ್ತೇವೆ, ನಾವಲ್ಲಿ ಚೆನ್ನಾಗಿ ಎಜುಕೇಷನ್ ಸಿಗ್ತದೆ ಅನ್ನುವಂತಹ ಆಲೋಚನೆಗಳೇನಿದ್ದಾವಲ್ಲ, ಅಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಫೀಸ್ಗಳನ್ನು ಕೊಟ್ಟು ಅಲ್ಲಿ ಹೋಗಿ ಶಿಕ್ಷಣವನ್ನು ಪಡ್ಕೊಂಡು ಬರುವಂಥ ಉದ್ದೇಶ ಅದು ಸ್ವಲ್ಪ ನಿಲ್ಲಿಸಬೇಕಾಗಿದೆ.
ಹ್ಮ್ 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 ಹ್ಮ್
ನಮ್ಮಲ್ಲಿಯೇ ಕಡಿಮೆ ಫೀಸ್ನಲ್ಲಿ ಅದೇ ರೀತಿಯಾದಂತಹ ಒಂದು ಕ್ವಾಲಿಟಿಯ ಶಿಕ್ಷಣವನ್ನು ನಾವು ಕೊಡುವಂಥ ಉದ್ದೇಶ ಇಟ್ಕೊಂಡು ನಾವು ಈ ಕಾಲೇಜನ್ನು ಪ್ರಾರಂಭ ಮಾಡಿದ್ದೇವೆ.
ಹ್ಮ್ ಗುಣಮಟ್ಟದ ಶಿಕ್ಷಣ. ಹ್ಮ್
ಕೇವಲ ವಿದ್ಯಾಭ್ಯಾಸವೋ ಅಥವಾ ಯಾವುದೇ ಕಾಂಪಿಟೇಟಿವ್ ಕ್ಲಾಸ್ಗಳನ್ನು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಫೇಸ್ ಮಾಡೋದು ಅಷ್ಟೇ ಉದ್ದೇಶ ಅಲ್ಲ, ಸಮಾಜಕ್ಕೆ ಇಲ್ಲಿಂದ ಬರುವಂತಹ ವಿದ್ಯಾರ್ಥಿಗಳನ್ನು ಒಬ್ಬ ಅತ್ಯುತ್ತಮ ವ್ಯಕ್ತಿತ್ವವುಳ್ಳಂತಹ ವ್ಯಕ್ತಿಯನ್ನಾಗಿ ಆಚೆ ಕಳಿಸುವಂಥದ್ದು ಕೂಡ ನಮ್ಮ ಉದ್ದೇಶ ಇದೆ.
ಕರೆಕ್ಟ್. ಈಗ ಮುಂಬರುವ ವಿದ್ಯಾರ್ಥಿಗಳಿಗೆ, ಉದಾಹರಣೆಗೆ ಈಗ ಎಸ್ ಎಸ್ ಎಲ್ ಸಿ ಓದ್ತಾ ಇರೋರು ಮುಂದಿನ ವರ್ಷ ಪಿ ಯು ಸಿಗೆ ಮುಖ ಮಾಡ್ತಾರೆ, ಅವರು ಯಾವ ಕಾಲೇಜಿಗೆ ಹೋಗಬೇಕು ಎತ್ತ ಅಂತೇಳಿ.
ಹಾಂ ಹಾಂ
ಸೊ ಆ ವಿದ್ಯಾರ್ಥಿಗಳಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ದೂರದ ಶಿಕ್ಷಣಗಳನ್ನು ಪ ದೂರದಲ್ಲಿರುವಂಥ ಊರುಗಳಿಗೆ ಹೋಗಿ ಶಿಕ್ಷಣವನ್ನು ಪಡ್ಕೊಂಡ್ರೆ ಮಾತ್ರ ಒಳ್ಳೆಯ ಶಿಕ್ಷಣ ಸಿಗ್ತದೆ ಅನ್ನುವಂತಹ ಉದ್ದೇಶವನ್ನು ಬಿಟ್ಟು ನಮ್ಮ ಸುತ್ತಮುತ್ತಲೇ ಬೇಕಾದಷ್ಟು ಒಳ್ಳೆಯದು ಇದ್ದೇ ಇರ್ತದೆ, ಅದನ್ನು ಗಮನಿಸಿ ಅಲ್ಲಿ ಕೊಡುವಂಥ ಲಕ್ಷಾಂತರ ರೂಪಾಯಿ ಫೀಸ್ ಬದಲಿಗೆ ತೀರಾ ಕಡಿಮೆ ಫೀಸ್ನಲ್ಲಿ ನಾವಿಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ.
ಹ್ಮ್ ಕರೆಕ್ಟ್. ಹ್ಮ್ ಫೀಸ್ನಲ್ಲಿ. ಹ್ಮ್
ಹಾಗಾಗಿ ನಾವಿಲ್ಲಿ ನಿಮ್ಮನ್ನು ಖಂಡಿತವಾಗಿಯೂ ಇಲ್ಲೇ ಬಂದು ಅಡ್ಮಿಷನ್ ಮಾಡಿ ಅಂತೇಳಿ ನಿಮ್ಮನ್ನು ಹೇಳ್ತಾ ಇಲ್ಲ. ಬಂದು ಒಮ್ಮೆ ಅಪ್ರೋಚ್ ಆಗಿ ಇಲ್ಲಿರುವಂಥ ಎಲ್ಲ ಅಟ್ಮಾಸ್ಫಿಯರ್ಗಳು ನಿಮಗೆ ಚೆನ್ನಾಗಿದೆ ಅನ್ನುವಂಗಿತ್ತು ಅಂತಂದರೆ ಅಡ್ಮಿಷನ್ ಮಾಡಿ.
ಹ್ಮ್
ನಾವು ಕೇಳ್ತಾ ಇರುವುದು ಆ ಉದ್ದೇಶ. ಒಳ್ಳೆಯ ಶಿಕ್ಷಣ ನಿಮ್ಮ ಕಾಲಬುಡದಲ್ಲೇ ಇರ್ತದೆ, ಅದನ್ನು ಪಡ್ಕೊಳ್ಳಿ, ಆ ಸೌಲಭ್ಯನ ಪಡ್ಕೊಳ್ಳಿ. ಜೊತೆಗೆ ನಾವು ಚೆನ್ನಾಗಿ ಪರ್ಸೆಂಟೇಜ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಕನ್ ಫೀಸಲ್ಲಿ ಕನ್ಸೆಷನ್ ಸೌಲಭ್ಯವೂ ಕೂಡ ಇದೆ ಮುಂದಿನ ವರ್ಷದಿಂದ.
Correct correct correct. ಇಷ್ಟೊತ್ತು ಈ ಒಂದು ಚೇತನ ಸೈನ್ಸ್ ಪಿ ಯು ಕಾಲೇಜಿನ ಏನು ಉದ್ದೇಶ ಮತ್ತು ಇಲ್ಲಿಯ ಚಟುವಟಿಕೆ ಮತ್ತು ಇಲ್ಲಿಯ ವಿಶೇಷತೆಗಳನ್ನು ನೀವು ತಿಳಿಸ್ಕೊಟ್ಟಿದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಕೀರ್ತನ ಎಸ್ ಹೆಗಡೆ ಅಂತ. ನಾನು ಬಿಳ್ಗಿ ಊರಿಂದ ಬಂದಿದ್ದೀನಿ. ಆ, ನಾನು ಚೇತನ ಸೈನ್ಸ್ ಪಿ ಯು ಕಾಲೇಜಲ್ಲಿ ಓದ್ತಾ ಇದ್ದೀನಿ, ಸೆಕೆಂಡ್ ಇಯರಲ್ಲಿ ಓದ್ತಾ ಇದ್ದೀನಿ. ಆ, ಈ ಕಾಲೇಜ್ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ P C M B, P C M C ಎರಡು ಸೆಕ್ಷನ್ಗಳಿದೆ. ಆ, ಹಾಗೆ ಇಲ್ಲಿ ಕಲಿಸೋ ಎಲ್ಲ ಲೆಕ್ಚರ್ಸು ತುಂಬ ವೆಲ್ ಎಜುಕೇಟೆಡ್ ಮತ್ತು ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ. ಇಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ಇದೆ, ಎಜುಕೇಷನ್ ಅಷ್ಟೇ ಅಲ್ಲ. ಆ, ಹಾಗೆ lab, computer lab, physics, chemistry ಎಲ್ಲ ಲ್ಯಾಬ್ಗಳು ತುಂಬ ಚೆನ್ನಾಗಿ ನಡೆಯುತ್ತೆ. ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ಇದೆ.
ನಮಸ್ಕಾರ, ನನ್ನ ಹೆಸರು ಸಮುದ್ಯತಾ ಹೆಗಡೆ ಅಂತ. ನಾನು ಹರ್ಗಿ ಎಂಬ ಊರಿನಿಂದ ಬಂದಿದ್ದೇನೆ. ನಾನು ಚೇತನ ಸೈನ್ಸ್ ಪಿ ಯು ಕಾಲೇಜಲ್ಲಿ ಓದ್ತಾ ಇದ್ದೇನೆ, ಸೆಕೆಂಡ್ ಇಯರಲ್ಲಿ ಓದ್ತಾ ಇದ್ದೀನಿ. ಆ, ಇಲ್ಲಿ ಆ, ನಮ್ಮ ಲೆಕ್ಚರರ್ಸ್ ತುಂಬ ಸಪೋರ್ಟಿವ್ ಇದ್ದಾರೆ, ವೆಲ್ ಎಜುಕೇಟೆಡ್ ಲೆಕ್ಚರರ್ಸ್ ಇದ್ದಾರೆ. ಲ್ಯಾಬಲ್ಲಿ ಆಗಿರ್ಬೋದು ನಮ್ಗೆ ತುಂಬ ಕೋಆಪ್ರೇಟಿವ್ ಆಗಿರ್ತಾರೆ. Physics, chemistry, bio, C S ಈ ಥರ ನಾಲ್ಕು ಲ್ಯಾಬ್ ಸಪ್ರೇಟ್ ಸಪ್ರೇಟ್ ಆಗಿದೆ. ತುಂಬ ಚೆನ್ನಾಗಿರೋ ಲ್ಯಾಬ್ ಇದೆ. ಲ್ಯಾಬಲ್ಲಿ ನಮ್ಮ ಲೆಕ್ಚರರ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ. ಎಕ್ಸ್ಪೆರಿಮೆಂಟ್ ಹೇಳ್ಕೊಡೋದ್ರಲ್ಲಾಗಿರ್ಬೋದು ಅಥವಾ ನಾವೇನಾದ್ರು ತಪ್ಪು ಮಾಡಿದ್ರೆ ಗೈಡ್ ಮಾಡೋದ್ರಲ್ಲಾಗಿರ್ಬೋದು, ತುಂಬ ಹೆಲ್ಪ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ನಮ್ಮ ಕಾಲೇಜ್.
ನಾನು ಬರ್ತಾ ಇರೋದು ಲೋಕಲ್ ಸಿದ್ದಾಪುರದಿಂದಾನೇ. ನಾವು ಆ, ಬೇರೆ ಊರಿಗೆ ಹೋಗಿ ಸೈನ್ಸ್ ಇದನ್ನ ಕೋರ್ಸನ್ನು ತಗೊಂಡು ಬೇರೆ ಯಾವುದೋ ಒಂದು ದೊಡ್ಡ ದೊಡ್ಡ ಕಾಲೇಜಿಗೆ ಹೋಗಿ ಸೇರಿ ಅಲ್ಲಿ ಸಿಗುವಂಥ ಫೆಸಿಲಿಟೀಸು, ಅಲ್ಲಿ ಸಿಗುವಂಥ ಎಜುಕೇಷನ್ ಕ್ವಾಲಿಟಿನೂ ನಮ್ಗೆ ಈ ಕಾಲೇಜಲ್ಲಿ ಸಿಗ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ಪ್ರತಿಮಾ ನಾಯ್ಕ್ ಅಂತೇಳಿ. ಚೇತನ ಪಿ ಯು ಕಾಲೇಜಲ್ಲಿ ಕೆಮಿಸ್ಟ್ರಿ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಆ, ಸಿರ್ಸಿ ಸಿದ್ದಾಪುರ ತಾಲೂಕಿನಲ್ಲಿರುವಂಥ ಏಕೈಕ ಸೈನ್ಸ್ ಕಾಲೇಜ್ ಅಂತಂದ್ರೆ, ಪ್ಯೂರ್ಲಿ ಸೈನ್ಸ್ ಕಾಲೇಜ್ ಅಂತಂದ್ರೆ ಅದು ಚೇತನ ಪಿ ಯು ಕಾಲೇಜು. ಇಲ್ಲಿ ಎಲ್ಲ ಕಾಲೇಜಲ್ಲಿ, ಅಂದ್ರೆ ಸೈನ್ಸ್ ಕಾಲೇಜಲ್ಲಿ ಇರಬೇಕಾಗುವಂಥ ಎಲ್ಲಾ ಫೆಸಿಲಿಟಿಗಳಿದೆ. ಲ್ಯಾಬ್ರೇಟರಿ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಟೀಚಿಂಗ್ ಫ್ಯಾಕಲ್ಟೀಸ್ ಆಗಿರ್ಬೋದು, ಆ, ಎಲ್ಲ ಫೆಸಿಲಿಟೀಸ್ಗಳು ಈ ಕಾಲೇಜಲ್ಲಿದೆ. ಯಾಕೆ ನಮ್ಮ ಕಾಲೇಜು ಅಂತಂದ್ರೆ ವಿಶೇಷತೆ ಏನು ಅಂತಂದ್ರೆ, ನಮ್ಮ ಕಾಲೇಜಲ್ಲಿ ಅಡ್ಮಿಷನ್ ಆದಂತಹ ಸ್ಟೂಡೆಂಟ್ಸ್ಗಳು ನಾವು ಅವರು ಟೆಂತಿಂದ ಮುಗಿಸ್ಕೊಂಡು ಬಂದಿರುವಾಗ ಏನೂ ಗೊತ್ತಿಲ್ಲದಂತಹ ವಿದ್ಯಾರ್ಥಿಗಳು, ಎಸ್ಪೆಷಲಿ ನನ್ನ ಸಬ್ಜೆಕ್ಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಕೆಮಿಸ್ಟ್ರಿಯಲ್ಲಿ ಇರಬೇಕಾದ್ರೆ ಅವರಿಗೆ ಬೇಸಿಕ್ ಏನ್ ಗೊತ್ತಿಲ್ಲದಿರುವಂತಹ ವಿದ್ಯಾರ್ಥಿಗಳು ಇವತ್ತು ಉತ್ತಮ ಅಂಕಗಳೊಂದಿಗೆ ಪಾಸ್ ಆಗ್ತಿದ್ದಾರೆ ಅನ್ನೋದು ನಮ್ಮ ಕಾಲೇಜಿನ ವಿಶೇಷತೆ. ಧನ್ಯವಾದಗಳು.
Hello everyone, my name is Muskan Sodagar. Uh, in Chetana P U College, I am going to teach, uh, uh, English subject, and, uh, you have already learnt about all the facilities, uh, with the Pratima ma'am. Now I am telling you the subject, that is English. Uh, I am teaching English subject here. Uh, not only about the grammar or literature part, but also I am going to teach them with the help of the lot of fun activities. For example, maybe students enjoy quiz competition, and also they are going to learn the sentence formation, uh, then paragraph. These all things I am going to, uh, teach them with the help of fun activities. Their individual personality. For example, if they are having any, uh, problem related to studies, we are going to give them guidance, and we are, we are also going to be, uh, give them the counseling part also. How it takes place means, if they have any problem, they are coming to us and they are going to interact with us. So it will be like one-to-one interaction.